ಮತ್ತೊಮ್ಮೆ ಮನವಿ ಮಾಡಿದ್ದೇನೆ,
ಹೋಗಿ ಹೇಳೋದು, ಅಲ್ಲಿ ಹೋಗಿ ಹೇಳೋದು.
ನನಗೆ ಅವಕಾಶ ಮಾಡಿಕೊಟ್ರೆ,
ರಾಜಣ್ಣ.
ನಾನು ಕೇಳಿದಂಥ ಅಭ್ಯರ್ಥಿ ಕೊಟ್ಟರೆ ನಾನು ಗೆಲ್ಲಿಸ್ಕೊಡ್ತೀನಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದೇನೆ. 30 ವರ್ಷದ ಪಾರ್ಲಿಮೆಂಟ್ ಮೆಂಬರ್ ಆಗಿ 7 ಸಾರಿ ಗೆದ್ದು ಆ ಕ್ಷೇತ್ರದಲ್ಲಿ ಯಾವ ರೀತಿ ಗೆಲ್ಲಿಸಬೇಕು ಅಂತ ನನಗೆ ಅರಿವಿದೆ. ಅದೇ ಕಾಲಕ್ಕೆ ಸರಿಯಾಗಿ ಎಲ್ಲರೂ ಒಟ್ಟಿಗೆ ಇರಬೇಕು ಅಂತ ನನ್ನ ಭಾವನೆ. ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಸೀನಿಯರ್ ನಾಯಕರು,
ಸರ್, ಈ ಫ್ರೇಮಲ್ಲಿ ಅಡ್ಡ ಬರ್ತಾ ಇಲ್ಲ, ಅಲ್ಲಿ ಯಾರಿಗಾನ ಕೊಟ್ರೆ ಆಯ್ತಲ್ಲ.
ನಾವೆಲ್ಲರೂ ಒಟ್ಟಿಗೆ ಸೇರಿ ತೀರ್ಮಾನ ಮಾಡಿದಂಥ ಕಾಲದಲ್ಲಿ ನಾವೊಂದು ಮಾತು ಕೊಟ್ಟಿದ್ವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಮಾತಾಡಿ, ನಾವಿವತ್ತೆಲ್ಲ ಭಿನ್ನಾಭಿಪ್ರಾಯ ಬಿಟ್ಟು ಚಿಕ್ಕಬಳ್ಳಾಪುರ ಕೋಲಾರ ಗೆಲ್ಲಿಸೋದಕ್ಕೆ ತೀರ್ಮಾನ ಮಾಡಿಕೊಂಡಿದ್ದೇವೆ. ಹಿಂದಿಗೆ ಏನಾಯ್ತು ಏನಾಯ್ತು ಅದನ್ನು ಬಿಟ್ಟು ನಾವೆಲ್ಲ ಒಟ್ಟಿಗೆ ಇರ್ತೀವಿ, ನೀವು ಯಾರಿಗಾದ್ರೂ ಸೀಟ್ ಕೊಡಿ, ಹೈಕಮಾಂಡ್ ನೀವು ತೀರ್ಮಾನ ಮಾಡಿ, ನಾವು ಅದಕ್ಕೆ ಬದ್ಧವಾಗಿದ್ದೇವೆ.
ಅವರು ಇದ್ರು ಅವತ್ತು.
ಅವರೇ ಇದನ್ನು ಹೇಳಿದರು, ನಾನು ಕೂಡ ಅದನ್ನೇ ಸಹ ಹೇಳಿದೆ. ಹೌದು, ಏನಾಯ್ತು ಏನಾಯ್ತು ಬಿಟ್ಟು ಬಿಡೋಣ, ನನ್ನೊಂದು ಮನವಿ ಇದೆ, ನಾನಲ್ಲಿ ಸೋತಿದ್ದೇನೆ, ಗೆಲ್ಲಬೇಕಾಗಿದೆ, ಆದ್ದರಿಂದ ನಾನು ಹೇಳುವಂಥ ಅಭ್ಯರ್ಥಿಗೆ ನನಗೆ ಕೊಡಿ, ಗೆಲ್ಲಿಸ್ತೀನಿ ಅಂತ ಅವರೆಲ್ಲರನ್ನೂ ಕೇಳಿಕೊಂಡೆ. ಅದಾದ ಮೇಲೆ ಹೈಕಮಾಂಡ್ಗೆ ಅಂತಿಮ ತೀರ್ಮಾನ. ನಾನು ಕೂಡ ವರ್ಕಿಂಗ್ ಕಮಿಟಿಯಲ್ಲಿ ಕೆಲಸ ಮಾಡಿದ್ದೀನಿ, AICCಯಲ್ಲಿದ್ದೀನಿ, 10 ವರ್ಷ ಸರ್ಕಾರದಲ್ಲಿ ಕೆಲಸ ಮಾಡಿದ್ದೀನಿ. ನನಗೆಲ್ಲ ಸವಲತ್ತುಗಳನ್ನು ಕಾಂಗ್ರೆಸ್ ಪಕ್ಷ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ವಿಶೇಷವಾಗಿ ಈ ದಿನದ AICC ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ಅವರು ಕೂಡ ಸಮ್ಮತಿ ತೋರಿಸಿದ್ದಾರೆ. ವೇಣುಗೋಪಾಲ್ ಅವರು ಸಮ್ಮತಿ ತೋರಿಸಿದ್ದಾರೆ. ಇನ್ಚಾರ್ಜ್ ಇರುವಂಥ ಜನರಲ್ ಸೆಕ್ರೆಟರಿ ಸುರ್ಜೇವಾಲ ಅವರು ಸಮ್ಮತಿ ತೋರಿಸಿದ್ದಾರೆ. ಕಾರಣ ಇಷ್ಟೇ, ನಮ್ಮ ಗುಂಪುಗಳು ಒಂದಾಗಲಿ ಅನ್ನೋ ಒಂದು ಭಾವನೆಯಿಂದ ಬೇರೆ ಚಿಂತನೆಯನ್ನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಅದು ರಿಸಲ್ಟ್ ಓರಿಯೆಂಟೆಡ್ ಅಲ್ಲ. ಈಗೂ ಟೈಮ್ ಮಿಂಚಿಲ್ಲ, 3 ದಿನ ರಜೆ ಇದೆ, ಶುಕ್ರವಾರ ಶನಿವಾರ. ನನಗೆ ಕಾಂಗ್ರೆಸ್ ನಮ್ಮನ್ನೆಲ್ಲ ಒಂದು ಮಾಡಿ ಒಂದು ಸೀಟನ್ನು ತಂದು ಕೊಟ್ಟ.
ನಾವೊಂದು ಸಾರಿ ಆಥರೈಸ್ ಮಾಡಿದ ಮೇಲೆ ನಿಮಗೆ ತಿರುಗಿ ಒಳಗಡೆ ಎಂದು ಹೊರಗಡೆ ಒಂದಿಲ್ಲ. ನಾನು ಓಪನ್ ಆಗಿ ಅವ್ರಿಗೂ ಹೇಳಿದ್ದೀನಿ, ನಿಮಗೂ ಹೇಳಿದ್ದೀನಿ, ಮುಖ್ಯಮಂತ್ರಿಗಳಿಗೂ ಹೇಳಿದ್ದೀನಿ. ನನಗೆ ಖಾತ್ರಿ ಇದೆ, ಈ ಸೀಟನ್ನು ಕೊಡಿ, ಅವ್ರನ್ನ ಒಪ್ಪಿಸಿ ಗೆಲ್ಕೊಂಡು. ಇವತ್ತು ಮೀರಿಲ್ಲ. ನಿನ್ನೆ ರಮೇಶ್ ಕುಮಾರ್ ಮೊನ್ನೆಯಿಂದ ಅವ್ರಿಗೇನೋ ಆರೋಗ್ಯ ಕಡಿಮೆ ಇದೆ ಅಂತ ಬಂದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಾಗಲಿ ನಾವಿಬ್ಬರು ಅಧ್ಯಕ್ಷರು ಸೇರಿ ಅವರನ್ನು ಕೂರಿಸಿ ಒಂದು ರಾಜ್ಯದಲ್ಲಿ ಮೆಸೇಜ್ ಹೋಗ್ಬೇಕಾಗ್ತದೆ. ಎಲ್ಲ ಕಾಂಗ್ರೆಸ್ನವರೇ ಎಲ್ಲ ಒಟ್ಟಿಗೆ ಹೋದರೆ ರಾಜ್ಯಕ್ಕೂ ಮೆಸೇಜ್ ಹೋಗಲಿ, ರಾಜ್ಯದಲ್ಲಿ ಹೆಚ್ಚು ಸೀಟುಗಳು ಗೆಲ್ಲೋದಕ್ಕೆ ದಾರಿಯಾಗಲಿ. ನಾನು ಯಾವುದು ಪಟ್ಟಿಡಿಯಲ್ಲ, ನಾನು ಶಿಸ್ತಿನ ಸಿಪಾಯಿ, ಕಾಂಗ್ರೆಸ್ ಪಕ್ಷದಲ್ಲಿ ನನಗೆಲ್ಲ ಕೊಟ್ಟಿದ್ದೆ. ಆದ್ದರಿಂದ ಒಂದು ಒಮ್ಮತದ ಅಭ್ಯರ್ಥಿಯನ್ನು ಮಾಡಿ ಈ ಎರಡೂ ಜಿಲ್ಲೆಗಳು ಗೆಲ್ಲೋದಕ್ಕೆ ಕಾರಣಕರ್ತರಾಗಬೇಕು. ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಮತ್ತು ಉಪಮುಖ್ಯಮಂತ್ರಿಗಳ ಪಾತ್ರ ಮುಖ್ಯವಾಗಿದೆ ಅನ್ನೋದನ್ನ ನಾನು ಮನವಿ ಮಾಡ್ತಾ, ನಮಗೆ ಎರಡೂ ಗೆಲ್ಲಬೇಕು. ನಾವು ಇಷ್ಟು ವರ್ಷ ರಾಜಕಾರಣ, ಕೇಂದ್ರದಲ್ಲಿ ಮಂತ್ರಿ, ಇಲ್ಲಿ ಮಂತ್ರಿ ಮಾಡಿದೆ ಕಾಂಗ್ರೆಸ್ ಪಾರ್ಟಿ. ಈಗ ನಾವಿದ್ದೂ ಕೂಡ ಈ ಸೀಟ್ ಗೆಲ್ಲಿಲ್ಲ ಅನ್ನೋದಾದರೆ ಅದಕ್ಕೆ ಅರ್ಥ ಇರೋದು. ಈ ಎರಡು ಲೋಕಸಭಾ ಕ್ಷೇತ್ರ ಕೂಡ ನಮಗೆ ತವರು ಮನೆ ಇದ್ದ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ. ಅದೃಷ್ಟ ನಮ್ಮ ತಾಯಿ ತವರೂರಾದ ದೇವನಹಳ್ಳಿಯಲ್ಲಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಆ ಜನಕ್ಕೂ ಸ್ಪಂದಿಸಿ ಅಲ್ಲಿ ನಾವು ಕಾಂಗ್ರೆಸ್ ಅನ್ನು ಗೆಲ್ಲೋದು ಮಾಡಬೇಕಾದಾಗ ಇನ್ನೂ ಸ್ವಲ್ಪ ಕೃಷಿ ಮಾಡಬೇಕು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ. ಏನೋ ನಾವಿಬ್ಬರು ಒಪ್ಪೋದಿಲ್ಲ, ಬೇರೆ ಕ್ಯಾಂಡಿಡೇಟ್ ಕೊಟ್ಬಿಡ್ತೀವಿ, ಅವ್ರು ಸೋಲ್ಲಿ ಗೆಲ್ಲಿ ಅಂತ ಕೈ ತೊಳ್ಕೊಳ್ಳೋದು ಕರೆಕ್ಟ್ ಅಲ್ಲ.
ಸರಿ, ಈಗ ಗೌತಮ್ ಅಂತ ಯಾರೋ ಹೆಸರು ಹೇಳ್ತಿದ್ದಾರೆ.
ಅಲ್ಲ, ಯಾರೇ
ಅಲ್ಲ ಅಲ್ಲ,
ಹೇಳಿ ಹೇಳಿ, ಅವ್ರು ಹೇಳ್ಬಿಡಿ.
ನನ್ನ ಹೆಸರು ಬಗ್ಗೆ ಮಾತು
ನಿಮ್ಗೆ ಅಲ್ಲ ಸರ್, ಈಗ ಹೇಳ್ತಿದ್ರ ನೀವೇನಾದ್ರೂ ಸಲಹೆ ಕೊಟ್ಟಿದ್ದೀರಾ?
ನಾನು ಪೂರ್ತಿ ಹೇಳಕ್ಕೂ ಬಿಡಲ್ಲ, ನೀವೇ ಮಾತಾಡ್ತೀರಿ,
ಹಾ, ಹೇಳಿ ಹೇಳಿ.
ಹೇಳಿ ಹೇಳಿ ಹೇಳಿ.
ನಾನು ಏನ್ ಮಾಡೋದು? ನನ್ನ ಉದ್ದೇಶ ನಮ್ಮಿಬ್ಬರನ್ನು ಸರಿಪಡಿಸಬೇಕು. ಇದು ಇವತ್ತಲ್ಲ, ಯಾವತ್ತು ನನ್ನ ಎಲೆಕ್ಷನ್ನಲ್ಲಿ ಚುನಾವಣೆ ಆದಮೇಲೆ ಕಾಂಗ್ರೆಸ್ ಪಕ್ಷ ಮತ್ತೆ ಗೆಲ್ಲಬೇಕು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ ಅಂತ ಇಟ್ಕೊಂಡು ನಾನು ಹೈಕಮಾಂಡ್ಗೆ ಮನವಿ ಮಾಡಿದ್ದೆ, ಅಧ್ಯಕ್ಷರಿಗೆ ಮನವಿ ಮಾಡಿದ್ದೆ, ಮತ್ತು ಮುಖ್ಯಮಂತ್ರಿಗಳಿಗೂ ಇವರಿಬ್ಬರಿಗೂ ಮನವಿ ಮಾಡಿದ್ದೆ, ಕುಂತಿರಿಸಿ ರಾಜೀವ್ ಸೂತ್ರದಲ್ಲಿ ಹೋಗೋಣ ಅಂತ. ಪಾರ್ಲಿಮೆಂಟ್ ಇದು ಅಸೆಂಬ್ಲಿಗಳು ಕೊಟ್ಟಾಗ ನಾನು ತಕರಾರಿಲ್ಲ, ಅವ್ರನ್ನ ಕೊಡಿ ಗೆದ್ದು ಬರಲಿ ಅಂತ ಹೇಳಿದ್ದೆ.
ನನ್ನ ಬಿಟ್ಟು ಸೇರಿಸಿದ್ರಿ, ತಕರಾರು ಮಾಡಲಿಲ್ಲ. ನಾನು ಬಿಟ್ಟು ಮಂತ್ರಿ ಮಾಡಿದ್ರಿ, ನಾನು ತಕರಾರು ಮಾಡಲಿಲ್ಲ. ನನ್ನ ದೂರದೃಷ್ಟಿ ಏನು? ಕಾಂಗ್ರೆಸ್ ಪಕ್ಷ ಮತ್ತೆ ಈ ರಾಜ್ಯದಲ್ಲಿ ಉಳಿಬೇಕು. ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಜನ ಆಶೀರ್ವಾದಕ್ಕೆ ಗೌರವ ಕೊಡಬೇಕು, ತಲೆಬಾಗಬೇಕು. ನಮ್ಮ ಸ್ವಪ್ರತಿಷ್ಠೆಗಳಿಂದ ಕಾಂಗ್ರೆಸ್ ಅನ್ನು ಹಾಳು ಮಾಡೋಕ್ಕಾಗೋದಿಲ್ಲ. ನಾನು ಸಿದ್ಧವಾಗಿದ್ದೀನಿ. ನಾನು ಇವತ್ತು ಹೇಳ್ತೀನಿ, ನೀವು ಅವ್ರದ್ದು ಬೇಡ ನಿಮ್ಮದು ಬೇಡ ಅಂತ ಹೇಳಿದ್ರೆ ಯಾರೂ ಕೆಲಸ ಮಾಡೋದಿಲ್ಲ. ನಾಳೆ ಪಾಪ ಯಾರೋ ಬಂದವರು ಕಷ್ಟಕ್ಕೆ ಸಿಕ್ಕೋದು ಬೇಡ. ಇವತ್ತು ಒಂದಾದಾಗ ಮಾತ್ರ ಸೀಟ್ ಗೆಲ್ಲಕ್ಕಾಗುತ್ತೆ. ನಾನೇ ಗೆಲ್ಲಿಸ್ತೀನಿ ಅಂತ ನಾನು ಹೇಳಲ್ಲ. ಇಬ್ಬರು ಒಂದಾದಾಗ ಇದರಲ್ಲಿ ರಮೇಶ್ ಕುಮಾರ್ ಪಾತ್ರ ಮಹತ್ತರವಾಗಿರ್ತದೆ. ಅವ್ರನ್ನ ಇಲ್ಲಿವರೆಗೂ 2 ದಿನದಿಂದ ಅವರು ಆರೋಗ್ಯ ಸರಿಯಿಲ್ಲ ಅಂತ ಹೇಳ್ತಾರೆ, ಇನ್ನೂ ಮೀರಿಲ್ಲ. ಅವ್ರನ್ನೂ ಕರೆಸಿ ಮಾತಾಡಿ ಅವ್ರಿಗೆ ಹೇಳಿದ್ದಾರೆ ಹೈಕಮಾಂಡ್ ತೀರ್ಮಾನ ಬದ್ಧವಾಗಿದ್ದೀವಿ ಅಂತ. ನಾನು ಹೇಳಿದ್ದೀನಿ, ಎಲ್ಲರೂ ಒಪ್ಕೊಂಡಿದ್ದೀನಿ. ಅದಾದ ಮೇಲೆ ಇದೊಂದು ಹೊಸದು ವಾತಾವರಣ ಆಗಿದ್ದು ನಾನು ಅದನ್ನೆಲ್ಲ ರಿಪೀಟ್ ಮಾಡೋಕ್ಕೋಗಲ್ಲ. ನನ್ನ ಮನಸ್ಸಿನಲ್ಲಿ ಆಘಾತ ಇದೆ, ನೋವಿದೆ. ಆ ನೋವನ್ನೆಲ್ಲ ನುಂಗ್ಕೊಂಡು ನನಗೆ ಗೊತ್ತಿದೆ ಹೆಂಗೆ ಅನ್ಸ್ಬೇಕು. ಆದರೂ ಕೂಡ ಒಮ್ಮತದ ಅಭ್ಯರ್ಥಿ ನಾವೆಲ್ಲ ಒಟ್ಟಿಗೆ ಸೇರಿ ಮಾಡಿದರೆ ಅದರಿಂದ ಫಲಪ್ರದವಾಗಿರ್ತದೆ. ನಾವು ಯಾರೂ ಕೂಡ ನಮ್ಮ ಸ್ವಪ್ರತಿಷ್ಠೆ ಬಿಟ್ಟುಬಿಟ್ಟು ಅದನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಇಷ್ಟನ್ನು ಹೇಳಿ ತಾವು ಇಷ್ಟೊತ್ತು ನಿಂತಿದ್ದೀರಿ.
Sir
ನಾನು ಬೇರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಲ್ಲ. ಬಹಳ ಅಗಾಧವಾದಂಥ ನೋವಲ್ಲಿದ್ದೀನಿ.
sir Muniyappa sir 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 ಇಲ್ಲ
ಆದರೂ ಕಾಂಗ್ರೆಸ್ ದೊಡ್ಡದು, ನನ್ನ ನೋವು ಕೂಡ ದೊಡ್ಡದಲ್ಲ. ನಮಗೆ ಸೀಟ್ ತಗೊಳ್ಳೋದು ದೊಡ್ಡದಲ್ಲ. 30 ವರ್ಷ ರಾಜಕಾರಣದಲ್ಲಿ ನನ್ನನ್ನು ಜನ ಮುಖ್ಯ. ಆ ಜನ ನಮ್ಮ ಕಾಂಗ್ರೆಸ್ ತಂದಿದ್ದಾರೆ ಇಲ್ಲಿ. ಮತ್ತೆ ಪಾರ್ಲಿಮೆಂಟ್ ತರುವಂಥ ಕೆಲಸವನ್ನು ನಾವು ಮಾಡಬೇಕು. ನಮ್ಮ ಎಲ್ಲ ಇದನ್ನು ಬಿಟ್ಟು ಆ ಕೆಲಸಕ್ಕೆ ನಾನು ತಯಾರಿದ್ದೀನಿ.
ಮುನಿಯಪ್ಪ ಸರ್, ಈಗ ನೀವ್ ಹೇಳ್ತಿದ್ರ ಪ್ರತಿಷ್ಠೆಯನ್ನು ಬಿಟ್ಟು ನಾವೆಲ್ಲ ಒಟ್ಟಾಗ್ಬೇಕು ಅಂತ, ನೀವೇ ಕುತ್ಕೊಂಡು ಬಗೆಹರಿಸ್ಕೊಂಡದ್ರಲ್ಲಿ ಅಲ್ಲಿ ನಿಮ್ ಪರಿಹಾರ ಸಿಗೋದಿಲ್ಲ ಅನ್ಸುತ್ತಾ? ನೀವು ಪ್ರತಿಷ್ಠೆಗಳನ್ನ ಬಿಟ್ಟು ನೀವು ಎರಡೂ ಬಣಗಳು ಅಂತ ನೀವೇನಾದ್ರೂ ಬಿಂಬಿತಾಗ್ತಿದೆ, ನೀವೇ ಕುತ್ಕೊಂಡು ಮಾತಾಡ್ಕೊಬೋದಲ್ಲ, ಸಂಧಾನ ಸೂತ್ರ ಸಿದ್ಧಪಡಿಸ್ಕೊಳ್ಬೋದಾ?
ಬಣಗಳಂತ ಇಲ್ಲಿವರೆಗೂ ಹೆಸರೇ ಇಡಲಿಲ್ಲ.
ಮೂರನೇವರು ಪ್ರವೇಶ ಆಗಕ್ ಅವಕಾಶ ಇಲ್ವಲ್ಲ?
ಅಲ್ಲ, ಈಗ ಯಾರಾದರೂ ಒಬ್ಬರು ಯಜಮಾನರು ಮಾಡಬೇಕು. ಅಧ್ಯಕ್ಷರ ಯಜಮಾನರು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ನಾಯಕರು, ಇವರು ಇದನ್ನು ತಿದ್ದುಪಡಿ ಮಾಡಿ ಇವರು ಯೋಚನೆ ಮಾಡಬೇಕು. ನೋಡಪ್ಪ, ಈ ಕ್ಯಾಂಡಿಡೇಟು ನಾವು ಕೂಡ ಯೋಚನೆ ಮಾಡಿದ್ದೀವಿ, ನಮಗೆ ರಿಪೋರ್ಟ್ಸ್ ಇದೆ, ಈ ಕ್ಯಾಂಡಿಡೇಟ್ ಗೆಲ್ತದೆ ಅಂತ ಅವ್ರು ಹೇಳ್ಬಿಟ್ರೆ ನಾವು ಒಪ್ಕೊಂಡು ನಾನು ಕೆಲಸ ಮಾಡೋಕೆ ರೆಡಿ ಇದ್ದೀನಿ. ನಮ್ಮದೇ ಅಂತಲ್ಲ, ನಮ್ಮದು ಕೇಳೋದು ಕೇಳಿದ್ದೀನಿ, ಕೊಟ್ಟರೆ ಗೆಲ್ಲಿಸ್ತೀನಪ್ಪ ಅಂತ ಹೇಳಿ. ಇಲ್ಲಪ್ಪ, ನಾವಿಂಥ ಕ್ಯಾಂಡಿಡೇಟ್ ಐತೀವಿ, ಇದು ಗೆಲ್ತದಂದ್ರೆ ನಾನು ಇವತ್ತು ಗೆಲ್ಲಬೇಕು ಅನ್ನೋದೊಂದೇ ನಂದು ಮೂಲ ಮಂತ್ರ.
ಈಗ
ಈಗ
ತಾವು ಮೂರನೇ ಅಭ್ಯರ್ಥಿ ಬಂದ್ರೆ ಇಬ್ರು ಕೆಲಸ ಮಾಡಲ್ಲ ಅನ್ನೋದನ್ನ ಹೇಳ್ತಾ ಇದಿರೋ, ಅಥವಾ ಗೆಲ್ಲಕ್ಕಾಗಲ್ಲ ಮೂರನೇ ಅಭ್ಯರ್ಥಿ ಅಂತ ಹೇಳ್ತಾ ಇದಿರೋ?
ಮೂರನೇ ಕ್ಯಾಂಡಿಡೇಟ್ ಹಾಕಿದ್ರೆ
ಈಗ ಸಭೆಯಲ್ಲಿ ಅಭಿಪ್ರಾಯ ಹೇಳಿದ್ರ ನೀವೀಗ?
ಈಗ ನಾನಿನ್ನೂ ಮೂರನೇ ಅಭ್ಯರ್ಥಿ ಗಂಟ ಹೋಗೇ ಇಲ್ಲ, ನಾನು ಇಲ್ಲೇ ಇದ್ದೀನಿ.
ಅಲ್ಲ, ಇನ್ನೊಬ್ರು ಯಾರೋ ಬಂದ್ರೆ ಮತ್ತೆ ಸುಮ್ನೆ ಬಲಿ ಪಶು ಆಗ್ತಾರೆ ಅಂತ ಇದ್ರಿ.
ಅಲ್ಲ ಸರ್, ಇನ್ನೊಬ್ರು ಯಾರೋ ಗೌತಮ್ ಹೆಸರು ಎಲ್ಲ ಬರ್ತಾ ಇದೆ ಸರ್.
ಇಲ್ಲ, ನಾನು ಯಾರ ಅಭ್ಯರ್ಥಿ ಹೆಸರು ಹೇಳಿಲ್ಲ, ನಾನು ಯಾರಿಗೂ ಪ್ರಪೋಸು ಮಾಡಿಲ್ಲ. ನಮ್ಮಲ್ಲಿ ಒಂದಾಗಿ ಒಮ್ಮತದ ಅಭ್ಯರ್ಥಿ ಮಾತ್ರ ಗೆಲ್ಲಕ್ಕೆ ಸಾಧ್ಯ ಅಂತ ಅಲ್ಲಿಗೆ ನಿಲ್ಲಿಸ್ತೀನಿ, ಹೋಗಲ್ಲ.
ಸರ್, ಈಗ ಅವರು ಬೇಡ ಇವರು ಬೇಡ, ಮೂರನೇವ್ರಿಗೆ ಕೊಟ್ರೆ ಇಬ್ರು ಕೆಲಸ ಮಾಡಲ್ಲ ಅಂತ ಹೇಳಿದೀರಾ. ಹಾಗಾದ್ರೆ ನೀವು ಕೆಲಸ ಮಾಡಲ್ವಾ ಸರ್?
ಅಲ್ಲ, ಕೆಲಸ ಮಾಡಲ್ಲ ಅನ್ನೋ ಮಾತು ನಾನು ಹೇಳಿಲ್ಲ, ನೀವು ಸೃಷ್ಟಿ ಮಾಡಬೇಡ್ರಿ.
ಅಲ್ಲ ಅಲ್ಲ, ನೀವ್ ಹೇಳಿದ್ರಿ ಸರ್ ಈ
ಅಲ್ಲಲ್ಲ,
ನನ್ನ
ಫ್ಲೋ.
ಗೆಲ್ಲಕ್ಕಾಗಲ್ಲ ಅಲ್ಲಿ ಅಂತ ಹೇಳ್ತಾ ಇದ್ದೀರಾ.
ಪ್ರತಿ ಮಾತಿಗೂ ಕೂಡ ಅರ್ಥ ಇರ್ತದೆ. ನಾನು ಬಹಳ ಜವಾಬ್ದಾರಿಯಾಗಿ ಮಾತಾಡ್ತೀನಿ. ಇಬ್ರು ಕೆಲಸ ಮಾಡುವಂತ ವ್ಯಕ್ತಿನ ಕೊಡ್ರಿ, ಗೆಲ್ಸ್ಕೊಂಬರೋಣ. ಇಬ್ರು ಒಪ್ಸಿ ಕೆಲಸ ಮಾಡೋದು ನಿಮ್ಮಿಬ್ಬರದು ಜವಾಬ್ದಾರಿ ಇದೆ, ಆ ಕೆಲಸ ಮಾಡಿ.
ಸರ್ ಈಗ ಒಮ್ಮತದ ಅಭ್ಯರ್ಥಿ ಸರ್.
ಸರ್, ನಿಮ್ ಮಾತಲ್ಲೇ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಾ, ನಿಮ್ಮ ಮಾತಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಾ, ಸರ್ವೇನಲ್ಲಿ ಬಂದಿರೋದು ಚಿಕ್ಕಪದ್ದಣ್ಣ ಹೆಸರು, ಚಿಕ್ಕಪದ್ದಣ್ಣಗೆ ಕೊಡಿ, ಬೇರೆಯವ್ರು ಬೇಡ ಅನ್ನೋದು ಮಾತು ನಿಮ್.
ಆಯ್ತಪ್ಪ, ಚಿಕ್ಕಪದ್ದಣ್ಣ ಬಿಟ್ಟು ಇನ್ನೂ 1, 2, 3 ಹೆಸರು ಇರ್ತದ್ರಿ. ಸರ್ವೆನಲ್ಲಿ ಒಬ್ಬರೇ ಇರೋದು. ಆ ಮೂರು ಹೆಸರಲ್ಲಿ ಯಾರ್ಯಾರ್ದು ಸರ್ವೆ ಬಂದಿದ್ದೆ ನನಗೆ ಗೊತ್ತಿಲ್ಲ. ನೀವು ಹೇಳ್ತಾ ಇದ್ದೀರಿ ಚಿಕ್ಕಪದ್ದಣ್ಣ ಒಂದು ಬಂದಿದೆ ಅಂತ, 2, 3 ಎಲ್ಲ ಇರ್ತಾವಲ್ಲಪ್ಪ.
ಅಲ್ಲ ಸರ್, ಸರ್ವೇಲ್ ಬಲಗೈ ಸಮುದಾಯಕ್ಕೆ ಸರ್, ಸರ್ವೇಲ್ ಬಲಗೈ ಸಮುದಾಯಕ್ಕೆ ಬಂದಿದ್ರೆ ಅದಕ್ಕೂ ಓಕೆನಾ ಸರ್?
ಒಪ್ಸಿಬಿಟ್ಟು ಯಾರಿಗನ್ನ ಕೊಡ್ಲಿ, ಕಾಂಗ್ರೆಸ್ ಗೆಲ್ಬೇಕಲ್ಲಪ್ಪ ಅಲ್ಲಿ, ಅದು ತಾನೇ ಮುಖ್ಯ. ನಾನು ಇನ್ನೂ ಎಡಗೈ ಬಲಗೈ ಅನ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ ನನ್ನೇನು ಲೀಡರ್ ಮಾಡಿದ್ದೆ, ಏನು ಎಡಗೈ ಬಲ ಓಟ್ ಹಾಕಿದ್ರಿಂದ ಗೆಲ್ಲೋದು ನಾನು. ಇಡೀ ರಾಜ್ಯದ ಎಲ್ಲ ವರ್ಗದ ಜನ ಓಟ್ ಹಾಕಿದ್ದಕ್ಕೆ 30 ವರ್ಷ ಪಾರ್ಲಿಮೆಂಟಲ್ಲಿ ಇದ್ದೀನಿ. ಆ ಹಣೆ ಬರ ನನ್ಗೆ ಯಾಕೆ?
ಸರ್ ಈಗ
ಅಲ್ಲ, ಮೊನ್ನೆ
Sir sir sir
ನನಗೆ ಗೆಲ್ಲೋದೇ ಮೂಲ.
sir sir
ಬಲಗೈಯರು ಓಟ್ ಹಾಕಿದ್ದಾರೆ, ಎಡಗೈಯರು ಹಾಕಿದ್ದಾರೆ, ಎಲ್ಲ ವರ್ಗದ ಜನ ಹಾಕಿದ್ದಾರೆ, ಬ್ಯಾಕ್ವರ್ಡ್ ಹಾಕಿದ್ದಾರೆ, ಒಕ್ಕಲಿಗರು ಹಾಕಿದ್ದಾರೆ.
ನೀವೇ ಹೇಳಿದ್ರಿ ಸರ್ ಸಾಂಪ್ರದಾಯಿಕವಾಗಿ ಎಡಗೈ ಸಮುದಾಯ ಕೊಡಿ
ಮಹತ್ತರವಾದ ಪಾತ್ರವನ್ನು
Muniyappa sir, sir ನಿಮ್ ಮುಂದೆ ಇವಾಗ ನಿಮ್ಮ ಅಳಿಯೋರ್ ಬಿಟ್ಟು ಬೇರೆ ಆಪ್ಷನ್ಸ್ ಇದೆಯಾ
ಅಂತ.
ಸಾಂಪ್ರದಾಯಿಕವಾಗಿ ನಡೆದಿದ್ದೆ ಹೇಳಿದ್ನಿ, ಸಾಂಪ್ರದಾಯಿಕವಾಗಿ ನಡೆದಿದ್ದೆ ಹೇಳಿದ್ದೀನಿ. ಅಂತಿಮ ತೀರ್ಮಾನ ಹೈಕಮಾಂಡ್ ಅಂತ ಕೂಡ ಹೇಳಿ.
ಸರ್? ನಿಮ್ಮ ಅಳಿಯೋರ್ ಬಿಟ್ಟು ಮುಂದಿನ ನೆಕ್ಸ್ಟ್ ಇನ್ನೊಂದು ಆಪ್ಷನ್ಸ್ ಏನೋ ನಿಮ್ ಮುಂದೆ ಇರುತ್ತಾ? ಈಗ ಅಳಿ ಕೊಡಕ್ ಆಗಲ್ಲ ಅಂತಂದ್ರೆ ಮುಂದೆ ಇವ್ರ ಹೆಸರು ಇದೆ, ಇವ್ರಿಗಾದ್ರೂ ಕೊಡ್ತಿರೋದು ಆಪ್ಷನ್ಸ್ ನೀವೇನ್ ಕೊಡ್ತಿದ್ದೀರಾ?
ನಾನು ಈಗ ನೀವು ಜಡ್ಜ್ಮೆಂಟ್ ಮಾಡೋರಲ್ಲ, ನಿಮ್ಗೆ ಆ ಕೆಲಸ ಯಾಕೆ? ನಿಮಗೆ ನಾನು ಹೇಳಿರೋದು ದಯವಿಟ್ಟು ತಗೊಳ್ಳಿ, ನಿಮ್ಮ ಹೋಗಿ.
ಅಲ್ಲ, ನಿಮ್ಮ ಹತ್ರ ಆಪ್ಷನ್ಸ್ ಇರುತ್ತಾ ಅದು ಅಂತ
ನಿಮ್ಗೆ ಆ ಕೆಲಸ ಬೇಡ, ಆ ಕೆಲಸ ನಿಮ್ಮದಲ್ಲ.
ಅಲ್ಲ
ಸರ್ ಈಗ ಸರ್
ಆ ಕೆಲಸ ಮಾಡೋರು
ಸರ್ ಜಡ್ಜ್ಮೆಂಟ್ ಅಲ್ಲ sir, ನೀವಾಗ ನೀವೇ ಎಲ್ಲ
CM DCM
ಮುಖ್ಯಮಂತ್ರಿ ಗೋಲ
ಮೀಡಿಯಾಗಳು ಮುಂದೆ ಬರ್ತಿರೋದ್ರಲ್ಲಿ ಯಾರು ಜಡ್ಜ್ಮೆಂಟ್ ಅಂತಲ್ಲ ಸರ್.
ಅಲ್ಲ. ನೀವು ಬಂದಿದ್ದಕ್ಕೆ ಮಾತಾಡ್ತೇನೆ, ಅಲ್ಲದೆ ನಾನು ಅಲ್ಲ ಮೀಡಿಯಾ
ಅಲ್ಲ, ಅದಲ್ಲ ಜಡ್ಜ್ಮೆಂಟ್ ಯಾರು ಯಾರು ಮಾಡಕ್ ಹೋಗಲ್ಲ. No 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 wrong judgement ಯಾರು ಮಾಡಕ್ ಹೋಗಲ್ಲ. ನಿಮ್ಮಲ್ಲಿ ಏನಿದೆ ಅದು ತೋರ್ಸಕ್ ಹೋಗ್ತಾ ಇರೋದು. ನೀವೆಲ್ಲ ಒಂದಾಗಿ ನೀವು ಮಾಡ್ಕೊಂಡಿದ್ದಾರೆ, ಯಾರು ಬಂದು ಇಲ್ಲಿ ನಿಮ್ಮ ಹತ್ರ ಬರ್ತಾ ಇರ್ಲಿಲ್ಲ. ಒಂದ್ ಹೇಳ್ತಿರೋದೇನು ಅಂದ್ರೆ, ನಿಮ್ಮ ಅಳಿಯೋರ್ ಬಿಟ್ರೆ ಬೇರೆ ಆಪ್ಷನ್ಸ್ ಇಂಥವ್ರು ಕೊಡಿ ಅಂದ್ರೆ ನಿಮ್ಗೆ ಅವಾಗ ಒಂದು ಸೂತ್ರ ನಿಮ್ ಮುಂದೆ ಇರುತ್ತಾ ಅಂತ ಕೇಳ್ತಾ ಇರೋದು.
ಅವ್ರು ಯಾರಿಗೆ ಕೊಟ್ಟರು ನಾನು ಒಪ್ಕೊಂತೀನಿ.
ಹಾ, ಅಷ್ಟೇ.
ನಾನು ಯಾವುದಕ್ಕೂ ಯಾವ ಸಮುದಾಯ ಕೊಟ್ಟರು ಒಪ್ಕೊಂತೀನಿ, ನಾನು ಅದರಲ್ಲಿಲ್ಲ. ನಾನು ಅಲ್ಲಿಂದ ಮೇಲೆ ಇದ್ದೇನಪ್ಪ. ನಾನು ಸಮುದಾಯನ ಕಟ್ಕೊಂಡು ಹಣೆ ಬರ ಬರ್ಕೊಳ್ಳೋಕ್ಕಾಗಲ್ಲ.
ಬಟ್ ಕುಂಡ್ರಸ್ ಮಾತಾಡ್ಸಿ ಕೊಡ್ಬೇಕು ಅಂತಾರ ಸರ್?
ಸಂದರ್ಭ ಅಲ್ಲ, ಅದು ಸಾಂಪ್ರದಾಯಿಕವಾಗಿ ನಡ್ಕೊಂಡ್ ಬಂದಿರೋದನ್ನ ಹೇಳಿದ್ದೀನಿ. ಆದರೆ ಈಗ ಮೂಲಭೂತವಾಗಿ ಗೆಲ್ಲೋದು ಮಾನದಂಡ ಕೊಡ್ಲಿ, ಎಲ್ಲ ತೀರ್ಮಾನ ಮಾಡಿ.
ಸರ್ ಈಗ CM DCM ನಿಮ್ಮಿಬ್ಬರಿಗೂ ಸಮಾಧಾನ ಆಗುವಂತ ಒಮ್ಮತ ಅಭ್ಯರ್ಥಿ ಕೊಡಕ್ಕೆ ಅಂತ ನಿರ್ಧಾರ ಮಾಡಿದ್ದಾರೆ ಸರ್. ಸೊ ಅಲ್ಲಿಂದ ಬರೋ ಹೆಸರಿಗೆ ನೀವಿಬ್ಬರು ಕುತ್ಕೊಂಡು ಕೆಲಸ ಮಾಡಕ್ ರೆಡಿ ಇದ್ದೀರಾ ಸರ್?
ಅಲ್ಲ, ನಾನು ಯಾರಿಗೆ ಕೊಟ್ಟರು ಕಾಂಗ್ರೆಸ್ ಓಟ್ ಹಾಕ್ಬೇಕಂತ ಹೇಳುವಲ್ಲ.
ನಾನು ಹೆಸರು ಹೇಳಲ್ಲ ಯಾರು ಕೊಡಬೇಕು ಬಿಡಬೇಕು ಅಂತ. ನಾನು ಅಪೀಲ್ ಕೊಟ್ಬಿಟ್ಟಿದ್ದೀನಿ, ಕೊಟ್ಟರು ಕೊಡ್ಬೋದು, ಇಲ್ಲದ್ರೆ ನಾವು ಇಂಥದನ್ನು ಸಲಹೆ ಮಾಡಿದ್ವಿ ಅಂದ್ರೆ ಅದಕ್ಕೆ ಓಟ್ ಹಾಕ್ಸಕ್ಕೆ ತಯಾರಿದ್ದೀವಿ.
ಸರ್, ನಿನ್ನೆ
ಸರ್
ಸಾಕು ಬಿಡಪ್ಪ, ನೆಕ್ಸ್ಟ್ ಮಾತಾಡ್ತೀಯಣ್ಣ.
ಸಭೆಯಲ್ಲಿ ಒಂದ್ ಹೇಳಿದ್ರಂತೆ, ಮುನಿಯಪ್ಪ ಅವ್ರಿಗೆ ಬಿಟ್ಟು ಯಾರಿಗಾರು ಕೊಡಿ ಅಂತ, ನಿಮ್ಮ ಫ್ಯಾಮಿಲಿಗೆ ಬಿಟ್ಟು ಅಷ್ಟು ಜಿದ್ದು ಯಾಕಿದೆ ಅಂತ ಅವರ ಜಿದ್ದಿನ.
ನೀವು ಅವ್ರನ್ನೇ ಕೇಳಿದ್ರೆ ಗೊತ್ತಾಗ್ತದೆ ನಾನೇನಂತ ಹೇಳಿ. ನಾನೇನು ಜಿದ್ದು ಸಾಧಿಸಿಲ್ಲ, ಯಾರಿಗೇನು ತೊಂದರೆ ಕೊಟ್ಟಿಲ್ಲ. ಸಾಕಷ್ಟು ಜನ MLAಗಳನ್ನ MLCಗಳನ್ನ ತಯಾರು ಮಾಡಿದ್ದೀನಿ ನಾನು. ಹಾಗಿದ್ರೆ ನಾನು ಗೆಲ್ಸ್ಕೊಂಬರಕ್ಕಾಗ್ತಾ ಇರಲಿಲ್ಲ, ತಯಾರಿ ಮಾಡೋಕ್ಕಾಗ್ತಾ ಇಲ್ಲ. ಜಿಲ್ಲಾ ಪರಿಷತ್ ಪ್ರೆಸಿಡೆಂಟ್ಸ್ ಮಾಡಿದ್ದೀನಿ, ಮೆಂಬರ್ಸ್ ಮಾಡಿದ್ದೀನಿ, ಪಂಚಾಯತಿ ಲೆವೆಲ್ಗೂ ಕೆಲಸ ಮಾಡಿದ್ದೀನಿ, ಪಂಚಾಯತಿ ಮೆಂಬರ್ಸ್ ಗೆಲ್ಸಿದ್ದೀನಿ, ನಗರಸಭೆ, ಪುರಸಭೆ, ಜಿಲ್ಲಾ ಪರಿಷತ್ ಎಲ್ಲ ಮಟ್ಟದಲ್ಲಿ 30 ವರ್ಷದಲ್ಲಿ ಕೆಲಸ ಮಾಡಿ ಕಾಂಗ್ರೆಸ್ಸನ್ನು ಭದ್ರಕೋಟೆ ಮಾಡಿದ್ದೀನಿ.
ಸರ್ ಒಂದು ಸ್ಟೆಪ್ ಕೆಳಗಡೆ
ಮುನಿಯಪ್ಪ ಅವರೇ
ಸರ್ ಈಗ
ಹಿಡಿದು
ಯಾಕೆ ಟಾರ್ಗೆಟ್ ಸರ್? ಮುನಿಯಪ್ಪ ಅವರೇ ಯಾಕೆ ಟಾರ್ಗೆಟ್ ಆಗ್ತಾ ಇದ್ದಾರೆ?
ಏನು ಅವ್ರನ್ನ ಕೇಳಬೇಕು ನನಗೆ?
ಸರ್, ಒಂದು ಸ್ಟೆಪ್ ಸರ್, ನೀವು ಒಂದು ಸ್ಟೆಪ್ ಕೆಳಗಡೆ ಹಿಡಿದು ರಮೇಶ್ ಕುಮಾರ್ ಅವ್ರ ಜೊತೆ ಖುದ್ದು ಹೋಗಿ ಮಾತುಕತೆ ನಡೆಸ್ತೀರಾ ಸರ್?
ನೀವು ಇಷ್ಟೆಲ್ಲ ಸಂಧಾನ ಮಾಡ್ಬೇಕಂತೀರಿ,
ನಾನು ಹೇಳಿದ್ದೀನಲ್ಲ, ಮಾತಾಡೋಕೆ ಹೋದ್ನಲ್ಲ, ಅವ್ರ ಮನೆ ಹತ್ರ ಸಿಕ್ಲಿಲ್ವಲ್ಲ, ನಿಮಗೆಲ್ಲ ಗೊತ್ತಿದೆಯಲ್ಲ. ನಾನು ಮನೆ ಹತ್ರ ಹೋದೆ. ಕಾರಣ ಏನಂದ್ರೆ ಕಾಂಗ್ರೆಸ್ ಉಳಿಬೇಕು. ನಮ್ಮ ಭಾವನೆಗಳಿಂದ, ನಮ್ಮ ಭಿನ್ನಾಭಿಪ್ರಾಯದಿಂದ ಕಾಂಗ್ರೆಸ್ಗೆ ಡ್ಯಾಮೇಜ್ ಆಗಬಾರ್ದು ಅಂತ ನಾನೇ ಒಂದು ಹೆಜ್ಜೆ ಹೋದೆ ಮನೆಗೆ ಹೋಗಿ. ಅವ್ರ ಮನೆಯಲ್ಲಿ ಇರಲಿಲ್ಲ,
ಅಷ್ಟೊಂದು ಸೇಡಿನ ಇಟ್ಕೊಂಡಿದ್ದಾರೆ ಸರ್, ನಿಮ್ಮ ಹತ್ರಕ್ಕೂ ಕರ್ಕೊಳ್ಳೋದಿಲ್ಲ, ಮಾತಾಡ್ಸಲ್ಲ ಅಂತ.
ಅಲ್ಲ, ನಿಮ್ ಭೇಟಿ ಮಾಡದೇ ಇರೋ ಅಂತ ವೈರತ್ವ.
ಇಲ್ಲ, ಅವರು ಮನೆಯಲ್ಲಿದ್ದಿಲ್ಲ. ಮನೆಯಲ್ಲಿದ್ದರೆ ಅವ್ರು ಬರ್ತಿದ್ರು, ಮನೆಯಲ್ಲಿ ಇರಲಿಲ್ಲ ಆ ಸಂದರ್ಭದಲ್ಲಿ.
ದೂರವಾಣಿಯಲ್ಲಿ ಏನಾದ್ರು ಸಂಪರ್ಕ ಮಾಡಿದ್ರ ಸರ್?
ಇಲ್ಲ, ಮೊನ್ನೆ ನಾನು ಇದರಲ್ಲೇ ಮಾತಾಡಿದ್ನಲ್ಲ, ಕಾಂಗ್ರೆಸ್ ಆಫೀಸಲ್ಲಿ ಮಾತಾಡಿದ್ದೆ. ಅವರು ಹೇಳಿದರು, ಎಲ್ಲ ಬಿಟ್ಬಿಡೋಣಪ್ಪ, ಕಾಂಗ್ರೆಸ್ ಎರಡು ಕ್ಷೇತ್ರ ಗೆಲ್ಸ್ಕೊಳ್ಳೋಣ, ನಮ್ಮ ಜವಾಬ್ದಾರಿ ಇದೆ ಅಂತ ಹೇಳಿ. ನಾನು ಒಪ್ಕೊಂಡು ನಾನು ಅಪೀಲ್ ಮಾಡಿದೆ, ನಮ್ಗೆ ಕೊಡಬೇಕು ಅಂತ.
ಅಲ್ಲ ಈಗ
ಒಂದು ವೇಳೆ ಹೈಕಮಾಂಡು ಏನು ತೀರ್ಮಾನ ಮಾಡ್ತೀವಿ, ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ತೀವಿ ಅಂತ ಹೇಳಿ.
ಸರ್ ಈಗ
ಅಲ್ಲ ನೀವು ಅಲ್ಲ ಸರ್, ಈಗ ಒಂದ್ ಹೆಜ್ಜೆ ಮುಂದೆ ಹೋಗಿ ನೀವು ಸಂಧಾನಕ್ಕೆ ರೆಡಿ ಆಗಿದ್ದೀರಿ, ಆದ್ರೂ ಕೂಡ ಅವ್ರು ನಿಮ್ಮನ್ನ ಒಪ್ಕೊಳ್ಳೋಕೆ ತಯಾರಿಲ್ವಲ್ಲ ಅಂತ ಸರ್.
ನಾನೇನು ಮಾಡೋಕ್ಕಾಗುತ್ತೆ?
ಸರ್ ಈಗ ಕುಮಾರಸ್ವಾಮಿ ಅವರು
ನಾನು ಕಾಂಗ್ರೆಸ್ ಪಕ್ಷ ಹೈಕಮಾಂಡಲ್ಲಿ ಕೆಲಸ ಮಾಡೋದು, ವರ್ಕಿಂಗ್ ಕಮಿಟಿಯಲ್ಲಿ ಕೆಲಸ ಮಾಡೋದು. ನಾನು ಈಗೋ ಇಟ್ಕೊಂಡು ಇಷ್ಟೊಂದು ನನಗೆ ಶಕ್ತಿ ಕೊಟ್ಟು ಕಾಂಗ್ರೆಸ್ ನನ್ನನ್ನು ಬೆಳೆಸಿರುವರು, ನಾನು ಸ್ವಪ್ರತಿಷ್ಠೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಾನು ಎಲ್ಲರನ್ನೂ ಕೂತ್ಕೊಂಡು ಹೋಗ್ಬೇಕು ಅನ್ನೋ ಭಾವನೆ ಮಾಡಲಿ ಅವರು ತೀರ್ಮಾನ.
ಕುಮಾರಸ್ವಾಮಿ ಅವರೇನು ತಮ್ಮ
ಈಗ ರಮೇಶ್ ಕುಮಾರ್ ಅವ್ರಿಗೆ ಇದರ ಎಲ್ಲ ಕಟ್ಸುಗಳು ಗೊತ್ತು, ಗೆಲ್ಲಬೇಕಾದ್ರೆ ಏನು ಮಾಡಬೇಕು ತಂತ್ರ ಮಾಡ್ಬೋದು, ಮತ್ತು ಎಲ್ಲರನ್ನೂ ಸಮಾಧಾನ ಮಾಡುವಂಥ ಶಕ್ತಿ ಅವ್ರಿಗಿದೆ. ಅವರು ಈ ಕೆಲಸವನ್ನು ಮಾಡಲಿ. ನಾನು ಅವರು ಕುಂತು ಮಾತಾಡಿದ್ರೆ ಅಥವಾ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ರಮೇಶ್ ಕುಮಾರ್ ಅವರನ್ನು ಕುಂತು ಮಾತಾಡದೆ ತೀರ್ಮಾನ ಮಾಡೋದು ಅಷ್ಟು ಸುಲಭವಾಗಿ ಇರೋದಿಲ್ಲ. ಯಾಕಂದರೆ ಅವ್ರು 2 ದಿನ ಆರೋಗ್ಯ ಸರಿ ಇಲ್ಲ ಅಂದ್ಬಿಟ್ರೆ ಅವ್ರು ಬಿಟ್ಟು ಬಿಟ್ಟು ನಾವು ಮಾಡುವಂಥದ್ದಾದರೆ ಮತ್ತೆ ಆ ದಿನ ನಾವು ಕಾಂಗ್ರೆಸ್ ಆಫೀಸಲ್ಲಿ ಎಲ್ಲರೂ ಸೇರಿ ಕೊಟ್ಟು ಮಾತು ಬೆಲೆ ಇಲ್ದಲೆ ಆಗುತ್ತದಲ್ಲ. ಅವ್ರು ಇಟ್ಕೊಂಡೇ ತೀರ್ಮಾನ ಮಾಡಿ.
ರಮೇಶ್ ಕುಮಾರ್ ಕರ್ಸೆ ಅಲ್ಲ ಸರ್, ರಮೇಶ್ ಕುಮಾರ್ ಕರ್ಸೆ ತೀರ್ಮಾನ ಮಾಡ್ಬೇಕು ಅಂತನಾ?
ಕುಮಾರಸ್ವಾಮಿ ಅವರೇನೋ ಸಂಪರ್ಕ ಮಾಡಿದಾರಂತಲ್ಲ ಸರ್, ಚಿಕ್ಕಪೆದ್ದಣ್ಣವ್ರಿಗೆ ಅಲ್ಲಿ ಸಿಗ್ಲಿಲ್ಲ ಅಂದ್ರೆ ಬನ್ನಿ JDS ಅಲ್ಲಿ ಕೊಡ್ತೀವಿ ಅಂತ ಸಂಪರ್ಕ ಮಾಡಿದಾರಂತಲ್ಲ ಕುಮಾರಸ್ವಾಮಿ ಅವರು.
ನಾನು ಅವ್ರನ್ನೇ ಕೇಳಬೇಕು, ನನ್ನ ಯಾರು ಸಂಪರ್ಕ ಮಾಡಿಲ್ಲ.
ಸರ್, ಈಗ ಚಿಕ್ಕಬಳ್ಳಾಪುರದಲ್ಲೂ ಸಮಸ್ಯೆ ಇದೆ.
Thank you.
ನೀವು ಅಖಂಡ ಜಿಲ್ಲೆಯ ಬಗ್ಗೆ ಮಾತಾಡ್ತಿದ್ದೀರಿ. ಚಿಕ್ಕಬಳ್ಳಾಪುರದಲ್ಲೂ ಕೂಡ ರಕ್ಷಾರಾಮಯ್ಯ ಬೇಡ ಅನ್ನೋ ರೀತಿ ಅಭಿಪ್ರಾಯ ಶಾಸಕರದ್ದಿದೆ. ಸಿಎಂ DCM ಕೋಲಾರದ ವಿಚಾರದಲ್ಲಿ ಶಾಸಕರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡ್ತಾರೆ, ಚಿಕ್ಕಬಳ್ಳಾಪುರದ ವಿಚಾರದಲ್ಲಿ ಮಾತ್ರ ಶಾಸಕರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಲ್ಲ.
ಅದು ಅವ್ರನ್ನೇ ಕೇಳಬೇಕು, ಯಾಕೆ ಹಿಂಗೆ ಮಾಡ್ತೀರಿ ಅಂತೇಳಿ ಅವ್ರನ್ನೇ ಕೇಳಬೇಕು. ನಮ್ಗೆ ಯಾವ ಅಭ್ಯರ್ಥಿ ಕೊಟ್ಟರೆ ಅವ್ರು ಕೆಲಸ ಮಾಡೋ ಕೆಲಸ ನಮ್ಮದು, ಆ ಕೆಲಸ ಮಾಡ್ತೀವಿ.
ಸರ್, ಈಗ ಎರಡೂ ಬಣದನ್ನ ಕೂರಿಸಿ ಮಾತಾಡಿ ಅಂತ ಸಿಎಂ ಹತ್ರ ರಿಕ್ವೆಸ್ಟ್ ಮಾಡಿದ್ದೀರಾ. ಆ ಸಿಎಂ ಏನ್ ಹೇಳ್ತಾರೆ ಸರ್?
ಸಿಎಂಗೆ ನಾನು ನಮಗೆ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದೀನಿ. ತದನಂತರ ಹೈಕಮಾಂಡ್ ಇವತ್ತು ಖರ್ಗೆ ಅವರಾಗಲಿ, ಸೋನಿಯಾ ಗಾಂಧಿ ಅವರಾಗಲಿ, ರಾಹುಲ್ ಗಾಂಧಿ ಅವರಾಗಲಿ, ಆರ್ಗನೈಸಿಂಗ್ ಸೆಕ್ರೆಟರಿ, ಜನರಲ್ ಸೆಕ್ರೆಟರಿ ವೇಣುಗೋಪಾಲ್.